ಒಂದು ಬಾರಿ ನಾರದ ಮಹರ್ಷಿಗಳು ಅತ್ರಿ ಮುನಿಯ ಮಡದಿಯಾದ ಅನುಸೂಯಾ ದೇವಿಯವರ ಪಾತಿವ್ರತೆ ಶ್ರೇಷ್ಠತೆಗಳ ಬಗ್ಗೆ ತ್ರಿಮೂರ್ತಿಗಳ ಮಡದಿಗಳಾದ ಲಕ್ಷ್ಮಿ, ಸರಸ್ವತಿ ಹಾಗೂ ಪಾರ್ವತಿ ದೇವಿಗಳೊಂದಿಗೆ ವಿಶೇಷವಾಗಿ ಹಾಡಿ ಹೊಗಳಿದರು. ಅದರಿಂದ ಅವರಿಗೆ ಅನುಸೂಯಾಳ ಮೇಲೆ ಅಸೂಯೆ ಉಂಟಾಯಿತು. ಹೇಗಾದರೂ ಅನುಸೂಯ ಅವರ ಪಾತಿವ್ರತೆಯನ್ನು ಕಳೆದುಕೊಳ್ಳುವಂತೆ ಮಾಡಿ ಎಂದು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ದೇವಿಗಳು ತಮ್ಮ ಪತಿಗಳ ಬಳಿ ಬೇಡಿಕೆ ಇಟ್ಟರು. ಬೇರೆ ದಾರಿ ಇಲ್ಲದೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಅತ್ರಿ ಮುನಿ ಆಶ್ರಮದಲ್ಲಿಲ್ಲದ ಸಮಯದಲ್ಲಿ ಬ್ರಾಹ್ಮಣರಂತೆ ರೂಪ ಬದಲಾಯಿಸಿಕೊಂಡು ಅವರ ಆಶ್ರಮಕ್ಕೋಗಿ ಅನುಸೂಯಾರ ಬಳಿ ನಮಗೆ ಹಸಿವಾಗುತ್ತಿದೆ, ತಿನ್ನಲು ಏನಾದರೂ ಆಹಾರ ಕೊಡಿ ಎಂದು ಬೇಡಿದರು. ಸರಿ ಎಂದರು ಅನುಸೂಯ. ಅನುಸೂಯ ಸರಿ ಎಂದೊಡನೆ ಆ ಬ್ರಾಹ್ಮಣರ ರೂಪದಲ್ಲಿದ್ದ ತ್ರಿಮೂರ್ತಿಗಳು, ನೀವು ನಗ್ನವಾಗಿ ನಮಗೆ ಆಹಾರ ಬಡಿಸಿದರೆ ಮಾತ್ರವೇ ನಾವು ಆಹಾರ ಸೇವಿಸುತ್ತೇವೆ ಎಂಬ ಷರತ್ತನ್ನು ಹಾಕಿದರು. ಆ ಮಾತನ್ನು ಕೇಳಿದ ಅನುಸೂಯಾಳಿಗೆ ಕೈ ಕಾಲುಗಳೇ ಆಡಲಿಲ್ಲ. ಭೂಮಿಯೆಲ್ಲ ಸುತ್ತಿದಂತಾಗುತ್ತಿತ್ತು. ಚಿಂತೆಯಲ್ಲಿ ಮುಳುಗಿ ಹೋದರು. ಪರಪುರುಷನೆದುರು ನಗ್ನವಾಗಿ ಹೇಗೆ ಬರುವುದು? ಪರಪುರುಷನೆದುರು ಆ ರೀತಿ ಬಂದರೆ ಅನುಸೂಯ ತನ್ನ ಪಾತಿವ್ರತೆಯನ್ನು ಕಳೆದುಕೊಳ್ಳುತ್ತಾರೆ. ಇನ್ನು ಅತಿಥಿಗಳ ಷರತ್ತನ್ನು ತಿರಸ್ಕರಿಸಿದರೆ ಅತಿಥಿಗಳನ್ನು ಅವಮಾನಿಸಿದಂತಾಗುತ್ತದೆ. ಹಾಗೆ ಮಾಡಿದರೆ ಅತ್ರಿ ಮುನಿಯು ತನ್ನ ತಪಶಕ್ತಿಯನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಏಕೆಂದರೆ ಹೆಂಡತಿ ಮಾಡಿದ ಪ್ರತಿಯೊಂದು ಪಾಪದಲ್ಲಿಯೂ ಗಂಡನಿಗೂ ಸಮಾನ ಹಕ್ಕಿರುತ್ತದೆ. ಇಂತಹ ವಿಚಿತ್ರವಾದ ಬೇಡಿಕೆಯನ್ನು ಬೇಡಿದಂತಹ ಈ ಮೂವರು ಯುವಕರು ಖಂಡಿತವಾಗಲೂ ಸಾಮಾನ್ಯವಾದವರಲ್ಲವೆಂದು ಅನುಸೂಯಾಳಿಗೆ ಅರ್ಥವಾಯಿತು. ಆಗ ಅನುಸೂಯ, ಸರಿ, ಹಾಗೆಯೇ ಆಗಲಿ, ನಿಮ್ಮ ಹೊಟ್ಟೆ ತುಂಬಿಸುವ ಜವಾಬ್ದಾರಿ ನನ್ನದು ಎಂದು ಹೇಳಿ ಆ ಮೂವರು ಬ್ರಾಹ್ಮಣ ಯುವಕರನ್ನು ಮೂವರು ಹಸುಗೂಸುಗಳಂತೆ ಬದಲಾಯಿಸಿ ಆ ಮೂವರಿಗೂ ತನ್ನ ಎದೆ ಹಾಲನ್ನು ಕುಡಿಸಿ ತೊಟ್ಟಿಲೊಳಗೆ ಮಲಗಿಸಿದರು. ಅತ್ರಿ ಮುನಿ ಆಶ್ರಮಕ್ಕೆ ಬಂದರು. ನಡೆದದ್ದೇನೆಂದು ತಮ್ಮ ದಿವ್ಯ ದೃಷ್ಟಿಯಿಂದ ತಿಳಿದುಕೊಂಡರು. ಹೀಗೆಯೇ ದಿನಗಳು ಕಳೆದವು. ಎಷ್ಟೇ ದಿನಗಳಾದರೂ ಬ್ರಹ್ಮ, ವಿಷ್ಣು, ಮಹೇಶ್ವರರು ಹಿಂದಿರುಗಿ ಬರದ ಕಾರಣ ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯು ಅವರನ್ನು ಹುಡುಕುತ್ತಾ ಅತ್ರಿ ಮುನಿಯ ಆಶ್ರಮಕ್ಕೆ ಹೋದರು. ಅವರು ತೊಟ್ಟಿಲೊಳಗಿದ್ದ ತಮ್ಮ ಗಂಡಂದಿರನ್ನು ನೋಡಿ, ದಯವಿಟ್ಟು ನಮ್ಮ ಗಂಡಂದಿರನ್ನು ಎಂದಿನಂತೆ ಬದಲಾಯಿಸಿ ಎಂದು ಅನುಸೂಯಾಳ ಬಳಿ ಬೇಡಿದರು. ಆಗ ಅನುಸೂಯ, ನಿಮ್ಮ ಗಂಡಂದಿರು ಯಾರೆಂದು ಕರೆತನ್ನಿ, ಅವರನ್ನು ಬದಲಾಯಿಸುತ್ತೇನೆ ಎಂದರು. ಆದರೆ ಲಕ್ಷ್ಮೀ, ಸರಸ್ವತಿ, ಪಾರ್ವತಿಗೆ ಆ ಮೂವರು ಮಕ್ಕಳಲ್ಲಿ ಯಾರು ಯಾರೆಂದು ಎಷ್ಟೇ ಪ್ರಯತ್ನಿಸಿದರೂ ತಿಳಿಯಲು ಸಾಧ್ಯವಾಗಲಿಲ್ಲ. ಕೊನೆಗೆ ತಮ್ಮ ತಪ್ಪನ್ನು ತಿಳಿದು ಅನುಸೂಯಾಳ ಬಳಿ ಕ್ಷಮೆ ಯಾಚಿಸಿದರು. ಆಗ ಅನುಸೂಯ ಆ ಮೂವರು ಹಸುಗೂಸುಗಳನ್ನು ಎಂದಿನಂತೆ ತ್ರಿಮೂರ್ತಿಗಳಾಗಿ ಬದಲಾಯಿಸಿದರು.
ಆಗ ಸಂತೋಷಿಸಿದ ತ್ರಿಮೂರ್ತಿ ದಂಪತಿಗಳು ಅನಸೂಯಾಳ ಪಾತಿವ್ರತೆಗೆ ಮೆಚ್ಚಿ ಅವರಿಗೊಂದು ವರ ನೀಡಿದರು. ಆಗ ಅನಸೂಯ, ನೀವು ಮೂವರು ತ್ರಿಮೂರ್ತಿಗಳು ನನ್ನ ಗರ್ಭದಲ್ಲಿ ದೂರ್ವಾಸ, ದತ್ತಾತ್ರೇಯ ಹಾಗೂ ಚಂದ್ರನಂತೆ ಜನಿಸುವುದಾಗಿ ವರ ಬೇಡಿದರು. ಮಾರ್ಗಶಿರ ಹುಣ್ಣಿಮೆಯಂದು ದತ್ತಾತ್ರೇಯ ಸ್ವಾಮಿ ಜನಿಸುತ್ತಾರೆ. ಆ ದಿನವನ್ನು ದತ್ತ ಜಯಂತಿ ಎಂದು ಕರೆಯುತ್ತಾರೆ.